ಉಳಿಸಬೇಕು ಅಂತ ಹೇಳಿ ದೇವೇಗೌಡರ 60 ವರ್ಷದ ಬದುಕಿದೆಯಲ್ಲ, ಬದುಕಿಗೆ ಕೊಳ್ಳಿ ಇಟ್ಟಂಥವ್ರು ನೀವು. ದೇವೇಗೌಡರ 60 ವರ್ಷದ ಸುದೀರ್ಘ ರಾಜಕಾರಣಕ್ಕೆ ಕೊಳ್ಳಿ ಇಟ್ಟವ್ರು ನೀವು, ಬೆಂಕಿ ಇಟ್ಟವರು. ಇವತ್ತು ನನ್ನ ಕಾರ್ಯಕರ್ತರಿಗೆ ಅಯ್ಯೋ ಅವರಿಗೆ ರಕ್ಷಣೆ ಇಲ್ಲ, JDS ಕಾರ್ಯಕರ್ತರು ಬನ್ನಿ ನಮ್ಮ ಬಾಗಿಲು ತೆಗೆದಿದೆ. ಗೊತ್ತಿದೆ ನನ್ನಲ್ಲೇ ದುಡಿಮೆ ಮಾಡ್ತಿದ್ದವ್ರು ಎಷ್ಟು ಜನನ್ನ ಖರೀದಿ ಮಾಡಿದ್ದೀರಿ, ಇವತ್ತು ಏನು ಖರೀದಿ ಮಾಡ್ತಾ ಇದ್ದೀರಿ, ಎಲ್ಲರ ಮನೆ ಮನೆಗೆ ಕಳಿಸ್ತಾ ಇದ್ದೀರಿ. ಗೊತ್ತಿದೆ ರಾಮನಗರದಲ್ಲಿ, ಚನ್ನಪಟ್ಟಣದಲ್ಲೂ ಏನೇನು ನಡೆಸ್ತಾ ಇದ್ದೀರಿ. ಈ ಕ್ಷೇತ್ರಗಳಲ್ಲಿ ಬೆಂಗಳೂರು ಸೌತಲ್ಲಿ ಕಾರ್ಪೊರೇಷನ್ ಅಧಿಕಾರಿಗಳ ಮೀಟಿಂಗ್ ಮಾಡಿ ಇಂತಿಂಥ ವಾರ್ಡ್ ನಿಮ್ಮ ಜವಾಬ್ದಾರಿ, ಇಷ್ಟಿಷ್ಟು ಲೀಡ್ ಕೊಡಲೇಬೇಕು ಇಂತಿಂಥ ಬೂತ್ನಲ್ಲಿ ಅಂತೇಳಿ ಅಧಿಕಾರಿಗಳ ಸಭೆ ಮಾಡ್ತೀರಿ. ಈ ಥರ ಅಧಿಕಾರ ದುರುಪಯೋಗ,
Fund collection.
ಈ ಥರ ರಾಜಕೀಯ. ನೀವು ನನ್ನ ಕಾರ್ಯಕರ್ತರಿಗೆ ಅಯ್ಯೋ ನಾವು ಮೊದಲೇ ನಿರೀಕ್ಷೆ ಮಾಡಿದ್ದು ಇಷ್ಟು ಬೇಗ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಏನಾಗಿದೆ ಇವತ್ತು ಮೈತ್ರಿ ನಮ್ಮ ಮತ್ತು BJP ಮೈತ್ರಿಗೆ? ನಾನು ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರ ಭಾವನೆಗಳನ್ನು, ಒಂದು ಮೈತ್ರಿಯ ಧರ್ಮವನ್ನು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರಿಗೆ ನಾನು ನಿನ್ನೆ ಕೊಟ್ಟಿರ್ತಕ್ಕಂಥ ಸಂದೇಶ. ಏನು ತಪ್ಪು ಹೇಳಿದ್ದೇನೆ ನಾನು? ನನಗೆ ಗೌರವ ಕೊಟ್ಟಿದ್ದಾರೆ. BJPನಲ್ಲಿ ನಿಮ್ಮ ಥರ ನನ್ನ ನಡೆಸ್ಕೊಂಡಿಲ್ಲ, ನಿಮ್ಮ ಥರ ನಮ್ಮ ಕುತ್ತಿಗೆ ಕೂದಿಲ್ಲ, ಗೊತ್ತಿದೆ ನನಗೆ. ಅವತ್ತು ಸಹ ಅಧಿಕಾರ ಹಸ್ತಾಂತರ ಮಾಡಬೇಕಾದ್ರೆ ಆ ಮೈತ್ರಿ ಸರ್ಕಾರ ತೆಗಿಲಿಕ್ಕೆ ನಿಮ್ಗಳ ಪಾತ್ರಗಳು ಏನಿದೆ ಗೊತ್ತಿದೆ ನನಗೆ. ಯಾವ ಥರ ಅವತ್ತು ದಾರಿ ತಪ್ಪಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀರಿ. ನಾನು ಮಾಡಿದಂಥ ತಪ್ಪಲ್ಲ ಅವತ್ತು ಸಹ. ಆ ತಪ್ಪನ್ನು ಇನ್ನು 15 ವರ್ಷ ನನ್ನ ತಲೆ ಮೇಲೆ ಇಟ್ಕೊಂಡು ಓಡಾಡ್ತಾ ಇದ್ದೇನೆ. ನಿಮ್ಮ ಅನುಕಂಪ ಬೇಕಿಲ್ಲಪ್ಪ DK Shivakumar, ನಿಮ್ಮ ಅನುಕಂಪ ಬೇಕಿಲ್ಲ. ಆದರೆ ಇವತ್ತು ನಾನು ಕರೆದಿರ್ತಕ್ಕಂಥದ್ದು ಈ ಚುನಾವಣೆ ಏನಿದೆ ಬೆಂಗಳೂರು ಗ್ರಾಮಾಂತರ, ಒಂದು ಕಡೆ ಅಧಿಕಾರ ದುರುಪಯೋಗ, ಒಂದು ಕಡೆ ಮಸಲ್ ಪವರು, ಇನ್ನೊಂದು ಕಡೆ ಹಣದ ಏನೋ ಒಂದು ತೈಲಿ ಇಟ್ಕೊಂಡು ಹೊರಟಿದ್ದೀರಿ. ಇದರಿಂದ ಚುನಾವಣೆ ಗೆಲ್ತೀನಿ ಅಂತ ಹೇಳಿ ನಿನ್ನ ಅಧಿಕಾರಿಗಳನ್ನು ಇಟ್ಕೊಂಡು ರಾಜ್ಯದ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇವತ್ತು ಈ ಸಭೆಗೆ ಬಂದಿದ್ದೇನೆ, ಇಲ್ಲಿ ನಿಮ್ಗೆ ಕರೆದಿದ್ದೇನೆ. ರಾಜ್ಯದ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದೇನೆ. DK ಶಿವಕುಮಾರ್ಗೆ 2002ರ ಉಪಚುನಾವಣೆ ಸನ್ಮಾನ್ಯ ದೇವೇಗೌಡರು ಅವತ್ತು 99ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಸೋತಿದ್ರು. ಬೈ ಎಲೆಕ್ಷನ್ ಆಯಿತು ಕನಕಪುರದಲ್ಲಿ 2002. ಆ ಚುನಾವಣೆಯನ್ನು ಶಿವಕುಮಾರ್ ಜ್ಞಾಪಕ ಮಾಡಲಿಕ್ಕೆ ಇವತ್ತು ಮಾಧ್ಯಮದ ಸ್ನೇಹಿತರ ಮುಂದೆ ಕೂತಿದ್ದೇನೆ ಆಸ್ಪತ್ರೆಗೆ ಹೋಗೋದಕ್ಕಿಂತ ಮುಂಚೆ. 2002ರ ಚುನಾವಣೆ ರಾಜ್ಯದ ಮಂತ್ರಿಯಾಗಿ SM Krishna ಅವರು ಮುಖ್ಯಮಂತ್ರಿಗಳು ಅವತ್ತು ದೇವೇಗೌಡರನ್ನ ಸೋಲಿಸಲೇಬೇಕು ಅಂತ ಹೇಳಿ ಯಾವ್ಯಾವ ಕುತಂತ್ರ ನಡೆಸಿದ್ರಿ, ಯಾವ್ಯಾವ ಅಧಿಕಾರ ದುರುಪಯೋಗ ಪಡಿಸಿದ್ರಿ, ಅವತ್ತು ಯಾವ ರೀತಿ ಚುನಾವಣೆ ನಡೆಸಿದ್ದೇವೆ. ನಾನು ಆ ರೀತಿಯ ಚುನಾವಣೆಗೆ ಇನ್ನೂ ಇಳಿದಿಲ್ಲ, ಆಸ್ಪತ್ರೆಯಿಂದ ಸಿದ್ಧವಾಗಿ ಬರ್ತೀನಿ. ನೀವು ನಿಜಕ್ಕೂ ಬಡ ಜನರ ಪರವಾಗಿ ಕೆಲಸ ಮಾಡಿದರೆ, ನಿಮ್ಮ ಕಾರ್ಯಕ್ರಮವನ್ನು ಜನ ಮೆಚ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನಿಮ್ಮಲ್ಲಿ ಆ ಆತ್ಮವಿಶ್ವಾಸ ಇದ್ದರೆ, ಕಳೆದ ಒಂದು ವರ್ಷದ್ದು ಆ ಆತ್ಮವಿಶ್ವಾಸ ಇದ್ದರೆ ಏನಪ್ಪ ಇದು, ಈ ರೀತಿ ಚುನಾವಣೆ ನಡೆಸ್ಬೇಕಾ? ಈ ರೀತಿ ಚುನಾವಣೆ, ಇದು ಚುನಾವಣೆ ಇವ್ರು ನಡೆಸ್ತಾ ಇರೋದು, ಇದು ಚುನಾವಣೆ. ಈ ರಾಜ್ಯದಲ್ಲಿ ಚುನಾವಣಾ ಆಯೋಗ ಇದೆಯಾ? ಈ ರಾಜ್ಯದಲ್ಲಿ DC SP ಇದ್ದಾರಾ ಇಲ್ಲಿ? I demand this Central Election Commission. What are you doing after your election announcement? What is going on in Bangalore Grameena parliamentary segment? I demand Chief Election Commission, please look after this. 3 hours you addressed the media persons in Delhi while announcing the election dates. What is going on in Karnataka? Who is there to run election smoothly? Who will take the responsibility? I demand this Election Commission. Sunday night, I requested Karnataka Election Commission, what is going on in Bangalore Rural. I sent all the video clippings. Where ಇದು ಕುಕ್ಕರು. ಈ ರಾಜ್ಯದ ಜನತೆ ಪಾಪ ಕುಕ್ಕರ್ ತಗೊಳ್ಳೋ ಯೋಗ್ಯತೆ ಇಲ್ಲ. 2000 ರೂಪಾಯಿ ಗ್ಯಾರಂಟಿ ಕೊಟ್ಟುಬಿಟ್ರಂತೆ ಹೆಣ್ಮಕ್ಳಿಗೆ, ಫ್ರೀ ಬಸ್ ಅಂತೆ. 2000 ರೂಪಾಯಿ ನೀವು ಕೊಟ್ಟು ಸಿದ್ದರಾಮಯ್ಯ ಅವರೇ ಪಾಪ ಕುಕ್ಕರ್ ಖರೀದಿ ಮಾಡೋ ಯೋಗ್ಯತೆ ಇಲ್ಲ ಅಂತ ಆಯ್ತು ಅಲ್ಲಿಗೆ ಈ ರಾಜ್ಯದ ಜನತೆ ಹೆಣ್ಣು ಮಕ್ಕಳಿಗೆ. ಇದು ನಿಮ್ಮ ಕಾರ್ಯಕ್ರಮ.
Sunday they announced the date. Even yesterday, they have loaded 2 vehicles, more than 4 lakh cookers after the election date announced. Even now still they are distributing. Yesterday night, 2,10,000 cooker pieces they have loaded. This is the style of election function in Karnataka. Please, I request the Chief Election Commissioner, look into this. What kind of fair election you are conducting in this country? A honest cardiologist contesting from BJP. How can he face the election, this kind of election? This is the Golden. After I have informed Karnataka State Election Commissioner, he directed Ramanagara DC, you please look into it. DC is conveying me, after Election Commission directed us, Karnataka State Election Commission, I referred this matter to commercial tax. He is telling me, 2 commercial tax officer went there, there is no such kind of activities, DC is telling. But this is going on. Today also, they are manufacturing these cookers. Today they have given the direction.
Days back ಮರಳವಾಡಿನಲ್ಲಿ stove craft limited.
Today they have given the direction. Great these brothers. Without labeling the coverage, this cooker the box, you please send. After taking from there, delivering, we will, in other places, we will going to stick on our photos. Today still it is going on. Commercial tax officer, they have given the information to the DC, he is telling there is no such activities. This is going on. Mr. Siddaramaiah, your 2,000 rupees of guarantee is saving the life of these poor people. Then what is the necessary for you to distribute these cookers? Please answer to the people.
ಇದನ್ನು ಹೇಳಕ್ಕೆ ಬಂದಿದ್ದಾನೆ ಇವತ್ತೀಗ. ಶಿವಕುಮಾರ್ಗೆ ಹೇಳ್ತೇನೆ, 2002 ಚುನಾವಣೆ ಎಲ್ಲೆಲ್ಲೋ ತಂದ್ರಿ ಜನನ ಮತ ಹಾಕ್ಸ್ಲಿಕ್ಕೆ ಬಸ್ಗಳು ಮಾಡಿ. ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ನನ್ನ ಕಾರ್ಯಕರ್ತರು ಇನ್ನೂ ಶಕ್ತಿ ಕಳ್ಕೊಂಡಿಲ್ಲ, ಇಳಿದಿಲ್ಲ ಅಷ್ಟೇ, ಇನ್ನು ಬೀದಿಗೆ ಇಳಿತೀವಿ. 2002 ಉಪಚುನಾವಣೆ ಮೈಸೂರಿಂದ, ಅಲ್ಲೆಲ್ಲೋ ಶಿಡ್ಲಘಟ್ಟದ ಕಡೆಯಿಂದ, ದೇವನಹಳ್ಳಿ ಕಡೆಯಿಂದ ತಂದಿದ್ರಲ್ಲ ಬಾಡಿಗೆ ಜನನ ಓಟ್ ಹಾಕ್ಸ್ಲಿಕ್ಕೆ, ಕಳ್ಳ ಮತದಾನಕ್ಕೆ. ಚಡ್ಡಿಲಿ ಕೂರಿಸಿದ್ದು ಮರಿಬೇಡಿ. ಆ ರಾಜರಾಜೇಶ್ವರಿ ಟವರ್ ಹತ್ರ 7-8 ಬಸ್ ಸೀಸ್ ಮಾಡಿಸ್ದೆ, ಬೆಂಕಿ ಹಾಕ್ಸಿ ಚಡ್ಡಿಲಿ ಕೂರಿಸಿದ್ದೀನಿ. ಅಧಿಕಾರಿಗಳಿಗೆ ಹೇಳ್ತೇನೆ, ಈ ಆಕ್ಟಿವಿಟೀಸನ್ನು ತಕ್ಷಣ ನಿಲ್ಲಿಸ್ತಾ ಇದ್ರೆ ನನ್ನ ಕಾರ್ಯಕರ್ತರಿಗೆ ಕರೆ ಕೊಡ್ತೇನೆ. ಎಲ್ಲೆಲ್ಲಿ ಸೀರೆಗಳು ಸ್ಟಾಕ್ ಇಟ್ಟಿದ್ದಾರೆ, ಎಲ್ಲೆಲ್ಲಿ ಕುಕ್ಕರ್ ಸ್ಟಾಕ್ ಇಟ್ಟಿದ್ದಾರೆ, ಬೆಂಕಿ ಹಚ್ಚಿ ಬನ್ನಿ ಅಂತ ಹೇಳ್ತೇನೆ. ಅದು ಯಾವನ್ ಕೇಸ್ ಬುಕ್ ಮಾಡ್ತಾನೆ ನೋಡ್ತೀನಿ. ಏನು ಇದಕ್ಕೆ ನೀವು ಅಧಿಕಾರಿಗಳಿರೋದು ಕೆಲಸ ಮಾಡಲಿಕ್ಕೆ? ಈಗ ಗುಲಾಮ್ಗಿರಿಗಿದ್ದೀರಾ ನೀವು? ನೆನ್ನೆ ಮಂಡ್ಯದಲ್ಲಿ 1 ಕೋಟಿ ಸೀಸ್ ಆಗಿದೆ. ಪಾಪ ಯಾರ್ದೋ ಅಡಿಕೆ ಮರ್ಚಂಡ್ ಅಂತ ದುಡ್ಡದು 1 ಕೋಟಿ. ಮದ್ದೂರು ಅದನ್ನ ಹಿಡಿಗಡ್ತ ಹತ್ರ 1 ಕೋಟಿ ಸೀಸ್ ಮಾಡವ್ರೆ. ಕೆ ಆರ್ ಪೇಟೆಯಲ್ಲಿ ಅದ್ಯಾರಪ್ಪ ಅಡಿಕೆ ಮರ್ಚೆಂಟ್ ಗೊತ್ತಿಲ್ಲ ನನಗೆ. 1 ಕೋಟಿ ರೂಪಾಯಿ ವ್ಯಾಪಾರ ನಡೆಸೋನು ಕೆ ಆರ್ ಪೇಟೆಯಲ್ಲಿ ಪಾಪ. ಇದು ಯಾವ ರೀತಿ ಚುನಾವಣೆ ನಡೆಸ್ಕೊಂಡು ಹೊರಟಿದ್ದಾರೆ ಇವರು. ಓಹೋ, JDS ಕಾರ್ಯಕರ್ತರು ಅವರಿಗೆ ಶಕ್ತಿ.